ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ ಸರ್, ಇದು ಮಹೀಂದ್ರ ಸುಪ್ರೋನ ಇದೆ ಗಾಡಿ?
ಹಾಂ, Mahindra Supro.
ಮಾಡಲ್ ಎಷ್ಟಿದೆ?
Two thousand twenty.
Twenty model. Owner ಅಣ್ಣ?
Owner third owner ನಾನು ಇವಾಗ ತಗೊಂಡೋಗಿ ಫೋರ್ತ್ ಓನರ್.
ಹ್ಞೂ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ, ಎಲ್ಲ ಆರಾರು ತಿಂಗಳು ರನ್ನಿಂಗ್ ಇದೆ.
Tyre condition?
Tyre ಹಿಂದೆ ಒಂದು ಏಯ್ಟಿ ಪರ್ಸೆಂಟ್ ಇದೆ, ಮುಂದೆ ಒಂದು ಫಿಫ್ಟಿ ಪರ್ಸೆಂಟ್ ಐತೆ.
ಫೋರ್ ಗೇರ, ಫೈವ್ ಗೇರ್ ಇದು?
Five gear, ಎಂಟು ಅಡಿ ಬಾಡಿ.
Five. ಎಷ್ಟು ಬರುತ್ತೆ ಮೈಲೇಜ್ ಇದು ಗಾಡಿ?
ಮೈಲೇಜು ಒಂದು ಹದಿನೆಂಟು ಇಪ್ಪತ್ತು ಬರುತ್ತಣ್ಣ.
ಹದಿನೆಂಟು ಇಪ್ಪತ್ತು ಕೊಡುತ್ತೆ.
ಹ್ಞೂ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಏನಿಲ್ಲ, ಎಕ್ಸ್ಟ್ರಾ ಏನು ಏನು ಫಿಟ್ಟಿಂಗ್ ಇಲ್ಲ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ?
ಹ್ಞೂ.
ಇದು ತಾರ್ಪಲಿನ್ ಗಾಡಿನಾ?
ಹಾಂ, ಟಾರ್ಪಲ್.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆ ಒಳಗಡೆ ಗಾಡಿದು?
ಹಾಂ, ಎಲ್ಲ ಚೆನ್ನಾಗಿದೆ, ಏನೂ ಇದಿಲ್ಲ.
ಯಾವುದು ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಹಾಂ, ಲೋನ್ ಏನಿಲ್ಲ.
ಲೋನ್ ಏನಿಲ್ಲ.
ಹ್ಞೂ.
ಇಂಜಿನ್ ಕೆಲಸ ಏನಾಗಿದೆ ಗಾಡಿ, ಇಲ್ಲ ಸೀಲ್ಡ್ ಇಂಜಿನ್ ಇದೆ?
ಇಲ್ಲ ಇಲ್ಲ ಇಲ್ಲ, ಏನಿಲ್ಲ, ಸೀಲ್ಡ್ ಇಂಜಿನ್.
Sealed engine.
ಹ್ಞೂ.
ಎಲ್ಲಿ ಬರುತ್ತೆ ಲೊಕೇಶನ್ ಗಾಡಿ ಇದು?
ಅದು ಬೆಂಗಳೂರು ಕನಕಪುರ ರೋಡ್.
ಬೆಂಗಳೂರು ಕನಕಪುರ ರೋಡು.
ಹ್ಞೂ.
ಅಲ್ಲೇ ಲೋಕಲ?
ಹಾಂ, ಅಲ್ಲೇ ಅಲ್ಲೇ.
ಎಷ್ಟು ಹೇಳ್ತೀರಣ್ಣ ರೇಟ್ ಗಾಡಿಗೆ ಇದು?
ನಾನೊಂದು ಮೂರು ಲಕ್ಷ ಹೇಳ್ತಾ ಇದ್ದೀನಿ, ಲಾಸ್ಟ್ ಒಂದು ಎರಡು ಎಂಬತ್ತು ಕೊಟ್ಬಿಡ್ತೀನಿ.
ಒಂದು ಇಪ್ಪತ್ತು ಸಾವಿರ ಬಿಡ್ತೀರಾ?
ಹ್ಞೂ.
ಎರಡು ಸಾವಿರದ ಎಷ್ಟು ಅಂದ್ರೆ ಮಾಡಲ್ ಇದು?
ಎರಡು ಸಾವಿರದ ಇಪ್ಪತ್ತು.
Twenty model, owner?
Owner third owner ನಾನು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಹಾಂ.
ಈಗ ಮೂರು ಲಕ್ಷ ಹೇಳ್ತಿದ್ರೆ ಎರಡು ಎಂಬತ್ತು ಕೊಡ್ತೀರಾ?
ಹ್ಞೂ.
ಟೈರ್ ಎಲ್ಲ ಚೆನ್ನಾಗಿದೆ ನನ್ನ ಗಾಡಿದು?
ಹಾಂ, ಟೈರ್ ಚೆನ್ನಾಗಿದೆ, ಒಂದು ಫಿಫ್ಟಿ ಪರ್ಸೆಂಟ್ ಇದೆ ಮುಂದೆ, ಹಿಂದೆ ಒಂದು ಏಯ್ಟಿ ನೈಂಟಿ ಪರ್ಸೆಂಟ್ ಇದೆ.
ಹ್ಞೂ, ಗಾಡಿ ಏನು ಡೆಂಟು ಕ್ರಚಸ್ ಏನಿಲ್ಲ, ನೀಟಾಗೈತೆ?
ಆ, ಏನಿಲ್ಲ ಅಂತ ಏನು ಸ್ಕ್ರ್ಯಾಚ್ ಇಲ್ಲ, ಚೆನ್ನಾಗೈತೆ.
ಹ್ಞೂ, ಎರಡು ಎಂಬತ್ತು ಫೈನಲ್ ಕೊಡ್ತೀರಾ?
ಹ್ಞೂ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಎರಡು ಎಂಬತ್ತಕ್ಕೆ ಗಾಡಿ ಕೊಡಿ.
Okay.
Thank you.
Okay.